ಕಾರ್ಯಕ್ರಮದಡಿಯಲ್ಲಿ ದೇವನಹಳ್ಳಿ ತಾಲೂಕಿನಲ್ಲಿ ಏನು ನಾಳೆ 24/8/2025ರಂದು ನಿಖಿಲ್ ಕುಮಾರಸ್ವಾಮಿ ಅವರು ಆಗಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮವನ್ನು ನಾವೇನು ಒಂದು 25,000ರಿಂದ 30,000 ಜನನ ಸೇರಿಸುವ ಕಾರ್ಯಕ್ರಮವನ್ನು ಏನು ನಮ್ಮ ನಿಕಟಪೂರ್ವ ಶಾಸಕರಾದ ಶ್ರೀ ನಿಸರ್ಗ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಏನು ರಾಜ್ಯದಲ್ಲಿ ನಿಖಿಲ್ ಪರ್ವ ಶುರುವಾಗಿದೆ, ಅದು ದೇವನಹಳ್ಳಿಯಿಂದನೇ. ಇವತ್ತೇನು ವಿರೋಧ ಪಕ್ಷದವರು ಯಾರು DK Shivakumar ಆಗಲಿ, ಸಿದ್ದರಾಮಣ್ಣವರಾಗಲಿ, ಇಲ್ಲಿದೆ JDS ಅಂತ ನಮ್ಮ ಪಕ್ಷದ ಬಗ್ಗೆ ಅವಹೇಳನವಾಗಿ ಮಾತಾಡಿದ್ರು. JDS ಎಲ್ಲಿದೆ ಅಂತ ಇವತ್ತು ನಮ್ಮ ತಾಲೂಕಿನ ಜನ ಎಲ್ಲ ಮುಖಂಡರು, ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಎಲ್ಲ ಭಾಗದವರು, ಆದರೆ ಎಲ್ಲನೂ ಇವತ್ತು JDS ಇಲ್ಲಿದೆ ಅಂತ ತೋರಿಸ್ಕೊಡ್ಬೇಕಾಗಿ ಇವತ್ತು ಇಡೀ ನಮ್ಮ ದೇವನಹಳ್ಳಿ ತಾಲೂಕು ಜನತಾದಳ ಕಾರ್ಯಕರ್ತರು ಹಾಗೂ ಮುಖಂಡರಲ್ಲಿ ನನ್ನ ಮನವಿ.
4/8/2025ನೇ ತಾರೀಕು ಏನು ಇದೇ ಭಾನುವಾರ ಜನರೊಂದಿಗೆ ಜನತಾದಳ ಕಾರ್ಯಕ್ರಮವನ್ನು ನಮ್ಮ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಆಯೋಜನೆ ಮಾಡಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಅದೇ ನಮ್ಮ ನಿಕಟಪೂರ್ವ ಶಾಸಕರಾದಂಥ ನಿಸರ್ಗ ನಾರಾಯಣ ಸ್ವಾಮಿ ಅಣ್ಣನವರ ನೇತೃತ್ವದಲ್ಲಿ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಿಖಿಲ್ ಕುಮಾರಣ್ಣನವರ ಅಧ್ಯಕ್ಷತೆಯಲ್ಲಿ ಇವತ್ತು ಏನು ನಾವು ಜನತಾರೊಂದಿಗೆ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ. ತಾಲೂಕಿನಾದ್ಯಂತ JDSನ ಮುಖಂಡರು, ಕಾರ್ಯಕರ್ತರು, ಎಲ್ಲ ಪದಾಧಿಕಾರಿಗಳು, ಮುಖಂಡರು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ದಿನಾಂಕ 24/8/2025ರಂದು ನಮ್ಮ ಕರ್ನಾಟಕ ರಾಜ್ಯದ ಯುವ ಜನತಾದಳದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ ದೇವನಹಳ್ಳಿಗೆ. ಡಿಜಿಟಲ್ಲು ಅಭಿಯಾನ ನೋಂದಾವಣೆ ಜನರಿಂದ ಜನರಿಗೋಸ್ಕರ ಜನತಾದಳದ್ದು ಜನರೊಂದಿಗೆ ಸೇರಿ ನಾವಿರ್ ಕಡೆನೇ ಅವರೇ ಬಂದಿಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ನಮ್ಮ ತಾಲೂಕಿನಿಂದ. ಆಮೇಲೆ ಇಲ್ಲಿ ನಮ್ಮ ಈ ಕ್ಷೇತ್ರದ ಮಾಜಿ ಶಾಸಕರಾದಂಥ ನಿಸರ್ಗ ನಾರಾಯಣ ಸ್ವಾಮಿಯವರು ಈ ಕಾರ್ಯಕ್ರಮದ ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ. ಹಾಗೆ ನಮ್ಮ ಪಕ್ಷದ ಮುಖಂಡರು, ತಾಲೂಕು ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ವಿವಿಧ ಘಟಕಗಳ ಅಧ್ಯಕ್ಷರುಗಳು ಎಲ್ಲರೂ ಸೇರಿಕೊಂಡು ಈ ವ್ಯವಸ್ಥೆ, ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂದ್ಬಿಟ್ಟು ನಾವೆಲ್ಲ ಮಾಡ್ತಾ ಇದ್ದೀರಿ. ಜನರು ಸ್ವಯಂ ಪ್ರೇರಿತವಾಗಿ ಇವತ್ತು ಹಳ್ಳಿಗಳಿಂದ ಬರೋದಕ್ಕೆ ತಯಾರಾಗಿದ್ದಾರೆ. ಇವತ್ತು ನಾನು ಸುಮಾರು ಕಡೆ ಎಲ್ಲ ಕಡೆನೂ ಹಳ್ಳಿಗಳೆಲ್ಲ ಭಾಗವಹಿಸ್ಬಿಟ್ಟು ಎಲ್ಲ ನೋಡ್ಕೊಂಡ್ ಬಂದಾಗ ಸ್ವಯಂ ಪ್ರೇರಿತವಾಗಿ ಬರೋದಕ್ಕೆ ತಯಾರಾಗಿದ್ದಾರೆ. ಆಮೇಲೆ.
ಮಾಡ್ತಿದ್ದಾರೆ. ನಾಳೆ ಮಿನಿಮಮ್ ಅಂದ್ರೆ ಒಂದು 300 ಜನಪದ ಕಲಾ ತಂಡಗಳೊಂದಿಗೆ ಕೆಂಪೇಗೌಡ ಸರ್ಕಲ್ ದೇವನಹಳ್ಳಿ ಇಲ್ಲಿಂದ ಈ ಗ್ರೌಂಡ್ ಹೈಸ್ಕೂಲ್ ಗ್ರೌಂಡ್ವರೆಗೆ ಮೆರವಣಿಗೆ ಕಾರ್ಯಕ್ರಮ ಇರುತ್ತೆ. ದಯಮಾಡಿ ಎಲ್ಲರೂ ಇದ್ರಲ್ಲಿ ಭಾಗವಹಿಸಬೇಕು. ಉಪಹಾರದ ವ್ಯವಸ್ಥೆ ಇರುತ್ತೆ, ಸಾರಿಗೆ ವ್ಯವಸ್ಥೆ ಇರುತ್ತೆ. ಹಳ್ಳಿಯಿಂದ ಜನದಿಂದ ಜನ ಬರ್ತಾರೆ. ನಾಳೆ ಮಿನಿಮಮ್ ಅಂದರೂ ಒಂದು JDS ಪಕ್ಷದ ಒಂದು ಐದಾರು ಜನ ಪ್ರಮುಖ ರಾಜ್ಯ ನಾಯಕರು ಬರ್ತಾರೆ, ಮಾಜಿ ಶಾಸಕರು, ಹಾಲಿ ಶಾಸಕರು ಬರ್ತಾರೆ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು ಅಂತ ಕೇಳ್ಕೊಳ್ತೀನಿ.